ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರುವಂತಹ ಲಾಂಗ್ ಚೈನ್ ಮತ್ತು ನೆಕ್ಲೆಸ್ಸು ಎರಡೂ ಸಹ ಚಿನ್ನದಲ್ಲೇ ಮಾಡಿರೋ ಥರನೇ ಕಾಣಿಸ್ತಾ ಇದೆ. ಆದರೆ ಎರಡು ಬೆಳ್ಳಿಯ ಒಂದು ಕಲೆಕ್ಷನ್ನು. ನಿಮಗೆ ಈ ರೀತಿ ಡಿಸೈನ್ಸ್ ಬೇಕು ಅಂದರೆ ಧನಲಕ್ಷ್ಮಿ ಜ್ಯುವೆಲರ್ಸ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಇದು ಪಂಚಲೋಹದಿಂದ ಮಾಡಿರುವಂತಹ ಒಂದು ನೆಕ್ಲೆಸ್ಸು, ಮ್ಯಾಚಿಂಗ್ ಇಯರಿಂಗ್ಸ್ ಇದೆ. ತುಂಬಾ ಚೆನ್ನಾಗಿರುವಂತಹ pearl, white pearl, sorry, pink pearl ಹಾಕಿ ಮಾಡಿರುವಂಥದ್ದು. ಪಿಂಕ್ ಸ್ಟೋನಲ್ಲಿ ಮಾಡಿರುವಂತಹ ಈ ಒಂದು ಸರ ನಿಮಗೆ ಇಷ್ಟ ಆದರೆ, ಸೊ ಇದ್ರ ಬೆಲೆ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತಾ ಇದೆ, ಗ್ಯಾರಂಟಿ ಇರುತ್ತೆ. ಸೊ ಇದೇನಪ್ಪ ಅಂದರೆ ಪಂಚಲೋಹದಿಂದ ಮಾಡಿರೋದ್ರಿಂದ ಸೊ ಡೈಲಿ ವೇರ್ ಮಾಡ್ಬೋದು, ಫಂಕ್ಷನ್ಸ್, ಪಾರ್ಟಿ ವೇರ್ಗೆಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ನೀವು, ಪಂಚಲೋಹದಿಂದ ಮಾಡಿರೋವಂಥದ್ದು ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತಾ ಇದೆ. ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ ಪರ್ಚೇಸ್ ಮಾಡಿ. ತುಂಬ ತುಂಬ ಚೆನ್ನಾಗಿರುವಂತಹ ಕಲೆಕ್ಷನ್ನು. ಮ್ಯಾಚಿಂಗ್ ಇಯರಿಂಗ್ಸ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಇಯರಿಂಗ್ಸು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಸಿಂಪಲ್ ಲಾಂಗ್ ಚೈನು ತುಂಬ ಸಿಂಪಲಾಗಿದೆ, ಯಾವುದೇ ರೀತಿಯ ಜೇಡ ವರ್ಕ್ ಇಲ್ಲ, ಏನಿಲ್ಲ. ತುಂಬ ಪ್ಲೈನಾಗಿರುವಂಥ ಲಾಂಗ್ ಸರ ಗೋಲ್ಡಲ್ಲಿ ಸಿಗುತ್ತೆ. ಸೊ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಈ ರೀತಿಯ ಒಂದು ಗೋಲ್ಡ್ ಲಾಂಗ್ ಸರ ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ, ಮಿಸ್ ಮಾಡಬೇಡಿ. ತುಂಬ ಸಿಂಪಲಾಗಿರುವಂತಹ ಲಾಂಗ್ ಸರ ಎಷ್ಟು ಚೆನ್ನಾಗಿದೆ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ.